ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕೆಲವು ಕೆಲವೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ರಿ ಎಂಬುದನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. ಅವರಿಲ್ಲದುಟ ಕಾದಂಬರಿಯನ್ನು ಬರೆದವರು ಯಾರು? A Galaganatha, B M S Puttanna, C Shantakavi. Answer is B M S Puttanna. Kannada Saraswata ಲೋಕದ ಬೇಷ್ ಎಂದು ಕರೆಸಿಕೊಂಡ ಕವಿ ಯಾರು? A Kuvempu, B Tinam Srikantaiah, C D V Gundappa. Answer is C D V Gundappa. ನೌಕಾದಳದ ಮುಖ್ಯ ಕಚೇರಿ ಎಲ್ಲಿದೆ? A Delhi, B Mumbai, C Kolkata. Answer is A Delhi. Ajanta ಮತ್ತು ಎಲ್ಲೋರ ಗುಹಾಂತರ ದೇವಾಲಯಗಳು ಎಲ್ಲಿವೆ? A Ahmedabad, B Banaras, C Aurangabad. Answer is C Aurangabad. ವಿಶ್ವ ಆರೋಗ್ಯ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಏಪ್ರಿಲ್ ಏಳು, ಬಿ ಮಾರ್ಚ್ ಏಳು, ಸಿ ಜೂನ್ ಏಳು. ಆನ್ಸರ್ is A April ಏಳು. ಪ್ರಪಂಚದಲ್ಲಿ ಅತಿ ಹೆಚ್ಚು ದೂರ ವಲಸೆ ಹೋಗುವ ಪಕ್ಷಿ ಯಾವುದು? A Arctic tern, B ostrich, C humming bird. Answer is A Arctic tern. ವಿಶ್ವದಲ್ಲಿ ಅತಿ ಹೆಚ್ಚು ಸಿನಿಮಾ ನಿರ್ಮಿಸುವ ದೇಶ ಯಾವುದು? A America, B China, C Bharat. Answer is C Bharat. ಇದು ಯಾವ ದೇಶದ ಫ್ಲಾಗ್? ಎ ಉತ್ತರ ಕೊರಿಯಾ, ಬಿ ದಕ್ಷಿಣ Korea, C Denmark. Answer is A Uttara Korea. ಬಿಳಿ ಆನೆಗಳಿರುವ ದೇಶ ಯಾವುದು? A Thailand, B Malaysia, C Bangladesh. Answer is A Thailand.
ಸೊಳ್ಳೆಗಳು ಇಲ್ಲದ ದೇಶ ಯಾವುದು? A Australia, B Iceland, C Japan. Answer is B Iceland. Friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.